ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ನಮಃ. ಈ ದಿನದ ಸಪ್ತಮಿ ತಿಥಿ ರೋಹಿಣಿ ನಕ್ಷತ್ರದ ವಿಶೇಷವಾಗಿ ಈ ದಿನದ 12 ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಈ ದಿನ ಸೂರ್ಯ ಮತ್ತು ಚಂದ್ರನ ಮಹಾತ್ಮ ಯೋಗ ಬಲದಿಂದ ದಿನದ ಪೂರ್ತಿ ತಮ್ಮ ಇಷ್ಟ ಕಾರ್ಯ ಸಿದ್ಧಿಯನ್ನು ಸಿದ್ಧಿಸಿಕೊಳ್ಳುವುದಕ್ಕೆ ವಿಶೇಷವಾದ ದಿನ. ಆದ ಕಾರಣದಿಂದ ಈ ದಿನ ಮೇಷರಾಶಿಯವರು ಸೂರ್ಯ ನಮಸ್ಕಾರವನ್ನು ಮತ್ತು ಸೂರ್ಯಕ್ರಿಯೆಯನ್ನು ಮಾಡುವುದರಿಂದ ಈ ದಿನದ ಎಲ್ಲ ಕಾರ್ಯಗಳನ್ನು ಉನ್ನತವಾದ ಸ್ಥಾನಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ವಿಶೇಷವಾದ ದಿನ. ವೃಷಭ ರಾಶಿಗೆ ಈ ದಿನ ಮನೆಯ ಕೌಟುಂಬಿಕದ ಕಲಹಗಳು ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತಹ ಅಡೆತಡೆಗಳು ಅನ್ನುವಂಥದ್ದು ಏನಿದೆಯೋ ಎಲ್ಲ ರೂಪದಲ್ಲೂ ಕೂಡ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ಸೂರ್ಯ ಉದಯದಿಂದ ಸೂರ್ಯ ಹಸ್ತದವರೆಗೂ ನೀವು ಅನ್ಕೊಂಡಂತಹ ಕೆಲಸ ಕಾರ್ಯಗಳು ಎಲ್ಲ ರೂಪದಲ್ಲೂ ಕೂಡ ಸಿದ್ಧಿ ಅನ್ನುವಂಥದ್ದು ಬರ್ತಾ ಇದೆ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆ ಹಣಕಾಸು ಮತ್ತು ವ್ಯವಹಾರ ಮತ್ತು ಯಾವುದೇ ರೀತಿಯ ಮನೆ ಕುಟುಂಬದಲ್ಲಿ ಆಗುತ್ತಾ ಇರುವಂತಹ ಅಡೆತಡೆಗಳು ಮತ್ತು ಗಂಡ ಹೆಂಡತಿರಲ್ಲಿ ಇರುವಂತಹ ವಿರಸ ಅನ್ನುವಂಥದ್ದನ್ನು ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗಿ ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ದಕ್ಕುತ್ತಾ ಇದೆ. ಆದ ಕಾರಣದಿಂದ ಈ ದಿನ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಿದ್ರೆ ಮಿಥುನ ರಾಶಿಯವರಿಗೆ ಎಲ್ಲ ರೂಪದಲ್ಲೂ ಕೂಡ ಒಳಿತು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಕರ್ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾದ ದಿನ ಅನ್ನುವಂಥದ್ದು ತಿಳ್ಕೋಬಹುದು. ಕಾರಣಾಂತರದಿಂದ ಬುಧ ಮತ್ತು ಶನಿ ಮಹಾತ್ಮನ ಯೋಗ ಬಲ ಅನ್ನುವಂಥದ್ದು ಇದೆ. ಆದ ಕಾರಣದಿಂದ ಈ ದಿನ ಕುಲದೇವರ ಆರಾಧನೆ ಮತ್ತು ಇಷ್ಟ ದೇವರ ಆರಾಧನೆ ಮಾಡುವುದರಿಂದ ಹಣಕಾಸಿನಲ್ಲಿ ಇರುವಂತಹ ಸಮಸ್ಯೆಗಳು ಮತ್ತು ಹೊಸ ದಾಂಪತ್ಯ ಇರುವಂತಹ ಜೀವನಕ್ಕೆ ಹೆಜ್ಜೆ ಹಾಕಿರುವಂಥವರು ಕೂಡ ಈ ದಿನದಲ್ಲಿ ಕುಲದೇವರ ಆರಾಧನೆ ಮಾಡೋದ್ರಿಂದ ಎಲ್ಲ ರೂಪದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನಕ್ಕೆ ಅನ್ನುವಂಥದ್ದು ತೆಗೆದುಕೊಳ್ಳಬಹುದು. ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ಸಂಬಂಧಿಸಿದಂತೆ ಈ ದಿನ ಬುಧ ಮತ್ತು ಶನಿ ಅಧಿಪತಿಯಾಗಿ ನವಗ್ರಹ ದೇವರ ಆರಾಧನೆಯನ್ನು ಪೂಜೆ ಮಾಡಿದಾಗ ಮನೆಯಲ್ಲಿ ಇರುವಂತಹ ಮಾಟದೋಷಕ್ಕೆ ಸಂಬಂಧಿಸಿದಂತಹ ಯಾವುದೇ ಒಂದು ಅಡೆತಡೆಗಳು, ದೋಷಗಳು ಅನ್ನುವಂಥದ್ದು ಇದ್ರೂ ಕೂಡ ಅವುಗಳನ್ನ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ಸಿಂಹರಾಶಿಗೆ ಈ ದಿನ ವಿಶೇಷವಾದ ದಿನ. ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ತುಂಬಾ ದಿನಗಳಿಂದ ಕುಟುಂಬದಲ್ಲಿ ಯಾವುದೇ ರೀತಿಯ ಮಂಗಳ ಕಾರ್ಯಗಳು ನಡೀತಾ ಇಲ್ಲ ಅಂತಂದಾಗ ಈ ದಿನ ಆ ಮಂಗಳ ಕಾರ್ಯಗಳಿಗೆ ಮುಹೂರ್ತ ಅನ್ನುವಂಥದ್ದು ತುಂಬ ವಿಶೇಷವಾಗಿ ಅನ್ನುವಂಥದ್ದು ಇದೆ. ಆದ ಕಾರಣದಿಂದ ಕುಟುಂಬದಲ್ಲಿ ಯಾವುದೇ ಒಂದು ಮಂಗಳ ಕಾರ್ಯಗಳಿಗೆ ಕೈ ಹಾಕಬೇಕು ಅಂತಂದಾಗ ಗುರು ಹಿರಿಯರ ಆಶೀರ್ವಾದದಿಂದ ಇವತ್ತು ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಾಣಿಸುತ್ತದೆ. ಮತ್ತು ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆ ವ್ಯವಹಾರಿಕವಾಗಿ ಅಂತಂದ್ರೆ ಹಣಕಾಸು ಮತ್ತು ಉದ್ಯೋಗ ಮತ್ತು ಬಿಸ್ನೆಸ್ ಅನ್ನುವಂಥದ್ದು ಏನಿದೆಯೋ, ವ್ಯವಹಾರಿಕವಾಗಿ ಬುಧನ ಅಧಿಪತಿಯಾಗಿ ಬುಧನ ಗ್ರಹದಿಂದ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅದನ್ನು ಆದಷ್ಟು ಬೇಗ ನಿಮ್ಮಂತೆ ನಿಮ್ಮ ಕುಟುಂಬದ ಕುಲದೇವರ ಆರಾಧನೆಯಿಂದ ಸಂಕಲ್ಪ ಮಾಡಿಕೊಳ್ಳಿ. ಎಲ್ಲ ರೂಪದ ಹಣಕಾಸಿಗೆ ಸಂಬಂಧಪಟ್ಟಂತಹ ವಿಶೇಷವಾದ ದಿನ ಅನ್ನುವಂಥದ್ದು ಇವತ್ತು ತಿಳ್ಕೋಬಹುದು. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇರುವಂತಹ ಕೆಲವು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆದ ಕಾರಣದಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಾಗಿ ಇಟ್ಟುಕೊಳ್ಳಿ ಮತ್ತು ಆಹಾರ ಪದ್ಧತಿಗಳನ್ನ ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಆರೋಗ್ಯದಲ್ಲಿ ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳು ಇರೋದ್ರಿಂದ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು, ಅಂದ್ರೆ ಗಣಪತಿಯ ಆರಾಧನೆ ಅನ್ನುವಂಥದ್ದು ಮಾಡೋದ್ರಿಂದ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ದಕ್ಕಿಸ್ಕೋಬಹುದು. ಎಲ್ಲ ರೂಪದಲ್ಲೂ ಕೂಡ ಸ್ವಲ್ಪ ನಿಮಗೆ ಈ ದಿನ ಅಡೆತಡೆಗಳಿರೋದ್ರಿಂದ ತನ್ನ ಇಚ್ಛಾಶಕ್ತಿಯಂತೆ ನಡೆದುಕೊಳ್ಳಿ. ಧನುಸು ರಾಶಿಯವರಿಗೆ, ಧನುಸು ರಾಶಿಗೆ ಸಂಬಂಧಿಸಿದಂತೆ ಹಣಕಾಸು, ವ್ಯವಹಾರ ಮತ್ತು ಸ್ನೇಹ, ಪ್ರೀತಿ, ವಿಶ್ವಾಸದಲ್ಲಿ ಈ ಎಲ್ಲ ರೂಪದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನ ಸಿಗುತ್ತೆ ಅಂತ ಇವತ್ತು ಬರ್ತಾ ಇದೆ. ಆದ ಕಾರಣದಿಂದ ಹಣಕಾಸಿನಲ್ಲಿ ನೀವು ಕೊಡೋದಾಗ್ಲಿ ಬಿಡೋದ ತಗೊಳ್ಳೋದಾಗ್ಲಿ ಸ್ವಲ್ಪ ಸಾಧ್ಯವಾದಷ್ಟು ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತೆ ಆಗಲಿ. ಪ್ರೀತಿ, ವಿಶ್ವಾಸ ಮತ್ತು ಸ್ನೇಹದಲ್ಲಿ ನಿಮ್ಮ ಹೃದಯಕ್ಕೆ ಸಂಬಂಧಿಸಿದಂತೆ, ನಿಮ್ಮ ಆಲೋಚನೆಗಳಿಗೆ ಸಂಬಂಧಿಸಿದಂತೆ ಸ್ವಲ್ಪ ನಿಮ್ಮ ಒಂದು ವೈಯಕ್ತಿಕವಾಗಿ ನಿಮ್ಮ ಮನೋ ಜ್ಞಾನಕ್ಕೆ ಸಂಬಂಧಿಸಿದವರನ್ನು ನಿಮ್ಮ ಸ್ನೇಹಿತರಿಂದ ಸ್ವಲ್ಪ ಹಿತೈಷಿಗಳಿಂದನೂ ಕೂಡ ನಿಮಗೆ ವಾಕ್ಚಾತುರ್ಯದಿಂದ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗ್ತಾ ಇದೆ. ಅದನ್ನು ಸ್ವಲ್ಪ ನಿಮ್ಮಂತೆ ಮಾಡಿಕೊಳ್ಳಿ. ಮಕರ ರಾಶಿಯವರಿಗೆ ಸಂಬಂಧಿಸಿದಂತೆ ಕುಟುಂಬದಲ್ಲಿ ಕಲಹ ಅಂತ ಬರ್ತಾ ಇದೆ ಈ ದಿನ. ಕುಟುಂಬದಲ್ಲಿ ಕಲಹ ಆದ ಕಾರಣದಿಂದ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮತ್ತು ಶಿವನ ಆರಾಧನೆ ಮಾಡೋದ್ರಿಂದ ಕುಟುಂಬದಲ್ಲಿ ಇರುವಂತಹ ಯಾವುದೇ ಕಲಹಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು ಅನ್ನೋದು ಬರ್ತಾ ಇದೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ಈ ದಿನ ಮಕರ ರಾಶಿಯವರು ಮೌನದಿಂದ ಎದ್ದು ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದದಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬಹುದು. ಮತ್ತು ಕುಂಭರಾಶಿಯವರಿಗೆ ನಿಮ್ಮ ತಾಳ್ಮೆ ಅನ್ನುವಂಥದ್ದು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣ್ತಾ ಇದೆ. ಅಂದ್ರೆ ನಿಮ್ಮ ತಾಳ್ಮೆಯಿಂದ, ನಿಮ್ಮ ಮುಗ್ಧತೆಯಿಂದ ಇನ್ನೊಬ್ರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಆಗ್ತಾ ಇದೆ. ಆದ ಕಾರಣದಿಂದ ಕುಂಭರಾಶಿಯವರು ಸಾಧ್ಯವಾದಷ್ಟು ನಿಮ್ಮ ಜ್ಞಾನವನ್ನು, ನಿಮ್ಮ ಆಲೋಚನೆಗಳನ್ನು ನಿಮ್ಮ ತಂದೆ ತಾಯಿಯರಿಂದ ಆಗಿರ್ಬೋದು, ಗುರು ಹಿರಿಯರಿಂದ ಆಗಿರ್ಬೋದು, ಅವರ ವಾಗ್ದಾನದಿಂದ ನಿಮ್ಮ ಸ್ವಲ್ಪ ಚಾತುರ್ಯ ಅನ್ನುವಂಥದ್ದು ನಿಮ್ಮ ಗುಣಗಳ ಮುಖಾಂತರದಿಂದ ಅವರಿಗೆ ತೋರ್ಪಡಿಕೆ ಅನ್ನುವಂಥದ್ದು ತೋರಿಸಿದಾಗ ಅವರು ಮುನ್ನೆಚ್ಚರಿಕೋತಾರೆ, ನಿಮ್ಮಂತೆ ಎಲ್ಲ ರೂಪದಲ್ಲೂ ಕೂಡ ನಡೆದುಕೊಳ್ತಾರೆ. ಕೊನೆಯದಾಗಿ ಮೀನರಾಶಿಯವರಿಗೆ.
ಮೀನರಾಶಿಗೆ ಸಂಬಂಧಿಸಿದಂತೆ ಈ ದಿನ ನವಗ್ರಹಗಳ ಆರಾಧನೆಯಿಂದನೂ ಕೂಡ ಎಲ್ಲಾ ರೂಪದಲ್ಲೂ ಕೂಡ ಎಲ್ಲಾ ಗ್ರಹಗಳಿಗೂ ಎಲ್ಲ ನಕ್ಷತ್ರ ರಾಶಿ ನಕ್ಷತ್ರಗಳಿಗೂ ವಿಶೇಷವಾದ ಸ್ಥಾನಮಾನ ಮೀನರಾಶಿಯವರಿಗೆ. ಆದ ಕಾರಣದಿಂದ ಮೀನರಾಶಿಯವರು ತನ್ನ ಇಷ್ಟ ಕಾರ್ಯ ಸಿದ್ಧಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮತ್ತು ವಿನಾಯಕನನ್ನು ಆರಾಧನೆ ಮಾಡಿದಾಗ ಮತ್ತು ನವಗ್ರಹಗಳ ಶಾಂತಿ ಮತ್ತು ನವಗ್ರಹಗಳ ಬೀಜ ಮಂತ್ರವನ್ನು ಪಠಣೆ ಮಾಡಿದಾಗ ನೀವು ಅನ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಿದ್ಧಿ ಮಾಡ್ಕೋಬಹುದು. ಈ ಇಷ್ಟು ಈ ದಿನದ 12 ರಾಶಿಗಳ ಫಲಾಫಲಗಳು. ನಮಸ್ಕಾರ.